ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ಎಷ್ಟೋ ದಿನದಿಂದ ಆಗದೇ ಇರುವಂತಹ ಕೆಲಸಗಳಿಗೆ ಸರಳ ಪರಿಹಾರ. 1 ರೂಪಾಯಿ ನಾಣ್ಯವನ್ನು ತಗೊಳ್ಳಿ. ತಗೊಂಡು ರಾತ್ರಿ ಮಲಗೋಕ್ಕಿಂತ ಮುಂಚೆ ಆ ನಾಣ್ಯಕ್ಕೆ ನೀವು ಹೇಳಬೇಕು, ನಿಮ್ಮ ಯಾವ ಕೆಲಸ ಆಗಬೇಕು ಅಂತ ಹೇಳ್ಕೊಂಡು. ಆ ಹೇಳಬೇಕಾದ್ರೆ ಅಕ್ಕಪಕ್ಕ ಯಾರೂ ಇರಬಾರ್ದು, ನಿಮಗೆ ಮತ್ತು ಆ ನಾಣ್ಯಗೆ ಮಾತ್ರ ಗೊತ್ತಿರಬೇಕು. ಹೇಳಿಬಿಟ್ಟು ರಾತ್ರಿ ಮಲಗಬೇಕಾದ್ರೆ ನಿಮ್ಮ ತಲೆಯ ದಿಂಬಿನಡಿ ನೀವು ಅದನ್ನು ಇಟ್ಟು ಮಲಗಬೇಕು. ಮಾರನೆಯ ದಿನ ತೆಗೆದುಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಆಫೀಸಿನಲ್ಲಿ ಯಾರಾದರೂ ಕೆಲಸ ಮಾಡೋದಾದರೆ ಆಫೀಸ್ ಸ್ಟಾಫ್ಗಾದರೂ ಕೊಡ್ಬೋದು, ಅಥವಾ ಅಲ್ಲಿ ಕಸ ಗುಡಿಸೋರಿಗಾದರೂ ಕೊಡ್ಬೋದು, ಅಥವಾ ಮನೆಯಲ್ಲೇ ಇರುವಂಥವ್ರಾದರೆ ಮನೆಯಲ್ಲಿ ನಿಮ್ಮ ಮನೆ ಕೆಲಸಕ್ಕೆ ಯಾರಾದರೂ ಬರುವಂಥವ್ರಿದ್ದರೆ ಅವ್ರಿಗೆ ಕೊಡ್ಬೋದು. ಇದು ನಿಮ್ಮ ಬಂಧುಗಳಿಗೆ ಅಂತ ಏನು ಹೇಳ್ತೀವಿ ಅವರನ್ನು ಬಿಟ್ಟು ಹೊರಗಡೆ ಅವರಿಗೆ ನೀವು ಕೊಡ್ತಾ ಹೋಗಬೇಕು. ಇದನ್ನು ಪ್ರತಿ ಶನಿವಾರ ನಿರಂತರವಾಗಿ ಮಾಡ್ತಾ ಹೋಗಿ, ಆನಂತರ ಆದ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲೇ ನೋಡಿ. Thank you.